ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧ ಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 9ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಪರಿಶಿವನು ತಾನವತರಿಸಿದನು ಸಿದ್ಧ ಸದ್ಗುಣಿ ರೂಪದಿ, ಪರಿಹರಿಸುವನು ಭಯದ ಭಯವನ್ನು ಶುದ್ಧ ಬೋಧ ಪ್ರತಾಪದಿ, ಬರದಿ ಸುಖವೆನ್ನುವೆನ್ನಾತ್ಮನೋ ಜ್ಞಾನ ಬೋಧಿಸಿ ಶೀಘ್ರದಿ, ಕರುಣಿಸುವನ ಸಿದ್ಧನಾಥನು ಚರಣ ಭಜಕನ ಪ್ರೇಮದಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಪ್ರಾಣಿಗಳ ಮೇಲೆ ಬಹಳ ಕೃಪಾವಂತನು. ಆರ್ತಭೂತರಾದವರಿಗೆ ಇಷ್ಟಾರ್ಥಗಳನ್ನು ಕೊಡುವನು ಮತ್ತು ಮುಮುಕ್ಷಗಳಿಗೆ ಆತ್ಮಜ್ಞಾನವನ್ನು ಬೋಧಿಸುವನು. ಹಿಂದಿನ ಅಧ್ಯಾಯದಲ್ಲಿ ಹೇಳಿದ್ದೇನೆಂದರೆ, ಶ್ರೀ ಗುರುಗಳ ವಿಷಯ ಸುಖದ ಸ್ಥಾನವನ್ನು ದುಃಖವೆಂದು ಬಿಟ್ಟು ಗಯಾಕ್ಷೇತ್ರದ ದಾರಿಯ ಮೇಲಿರುವ ಒಂದು ಸುಂದರವಾದ ಶಿವಾಲಯದೊಳಗೆ ಹೋಗಿ ಕೂತರು. ಆ ಸಮಯದಲ್ಲಿ ಅಲ್ಲಿ ದೇವರಿಗೆ ವಾದ್ಯೋಪಚಾರಗಳು ನಡೆಯುತ್ತಿದ್ದವು. ಗಾಯಕರು ಭೈರವಿ ರಾಗ ತೆಗೆದರು. ಇದನ್ನು ಕೇಳಿ ಸಿದ್ಧರು, ಇದು ಶಂಕರ ಪೂಜೆಯ ಕಾಲವಾದ್ದರಿಂದ ಶಂಕರಾಭರಣ ರಾಗವನ್ನು ತೆಗೆಯಿರಿ ಎಂದು ಆ ಗಾಯಕರಿಗೆ ಹೇಳಿದರು. ಆಗ ಅವರು ಸಿದ್ಧರಿಗೆ ವಿಚಾರಿಸುತ್ತಾರೆ, ಅದ್ಯಾತಕ್ಕೆ? ಅದಕ್ಕೆ ಅವಧೂತರು ಹೃದಯ ಆಚ್ಛಾದಕ ಕುಂಡಲಿನಿ ಸರ್ಪಕ್ಕೆ ಶಂಕರಾಭರಣ ಅನ್ನುತ್ತಾರೆ. ಈ ಕುಂಡಲಿಯು ನಾಭಸ್ಥಾನವನ್ನು ಬಿಟ್ಟು ಊರ್ಧ್ವಮುಖವಾಗಿ ಬ್ರಹ್ಮರಂಧ್ರಕ್ಕೆ ಮುಟ್ಟಿದಾಗ ಇದರ ಫಲ ಪೂರ್ಣ ಸಿಗುತ್ತದೆ ಎಂದು ಉತ್ತರ ಕೊಡಲು ಆ ಗಾಯಕರೆಲ್ಲ ಇವರು ಬ್ರಹ್ಮವೇತ್ತರಿದ್ದಾರೆಂದು ತಿಳಿದು ಸಿದ್ಧರಿಗೆ ನಮಸ್ಕಾರ ಮಾಡಿ ಹೇಳುತ್ತಾರೆ, ರಾಗಗಳ ಉತ್ಪತ್ತಿ ಸ್ಥಾನಗಳ್ಯಾವ್ಯಾವೆಂದು ಕೃಪೆಯಿಂದ ನಮಗೆ ನಿರೂಪಿಸಬೇಕು ಇದನ್ನು ಕೇಳಿ ಸಿದ್ಧರು ಸಂತುಷ್ಟ ಮಾನಸರಾಗಿ ಅಂದದ್ದು, ಹಾಗಾದರೆ ರಾಗಗಳ ಉತ್ಪತ್ತಿ ಸ್ಥಾನಗಳನ್ನು ಹೇಳುವನು ಕೇಳಿರಿ. ಪರಶಿವನ ಸಪ್ತಮುಖಗಳು ಯಾವವೆಂದರೆ ಈಶ್ವರ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ, ನಿರಂಗ ಇವುಗಳಿಂದ 7 ಸ್ವರಗಳು ಹೊರಡುತ್ತವೆ. ಅವು ಅನುಕ್ರಮದಿಂದ ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಮತ್ತು ನಿಷಾದ ಎಂಬ ಇವೆ ಆಗಿದ್ದಾನೆ. ಅವೇ ಜೀವ ಶರೀರದಲ್ಲಿ ಕಂಠ, ಶಿರ, ನಾಸಿಕ, ಹೃದಯ, ಮುಖ, ಕಾಲು, ಪೂರ್ವಾಂಗ ಈ ಸ್ಥಾನಗಳಲ್ಲಿ ಉದ್ಭವಿಸುತ್ತವೆ. ಅವುಗಳ ರಂಜನ ಕಾಲಗಳ್ಯಾವ್ಯಾವೆಂದರೆ ಮಧ್ಯಾಹ್ನ, ಅಪರಾಹ್ನ, ಸಾಯಾಹ್ನ, ಪೂರ್ವ, ಅಪರರಾತ್ರಿ, ನಿಶಾ ಅವಸಾನ ಎಂಬವು ಅನುಕ್ರಮದಿಂದಿರುತ್ತವೆ. ಜೀವ ಶರೀರದಲ್ಲಿ ಈ ಸಪ್ತ ಸ್ವರಗಳನ್ನು ಉದ್ಭವ ಸ್ಥಾನದಲ್ಲಿ ಯಾವನಾದರೂ ಗಾಯಕನು ಲಯ ಮಾಡಿದ್ದಾದರೆ ಆತನು ಈಶ ಕೃಪೆಯಿಂದ ಜ್ಞಾನವನ್ನು ಪಡೆಯುವನು. ಈಶ್ವರ ಪ್ರೀತ್ಯರ್ಥವಾಗಿಯೇ ಸ್ವರವನ್ನು ದಂಡಿಸಬೇಕು. ನರನ ಪ್ರೀತ್ಯರ್ಥ ದಂಡಿಸಿದರೆ ವ್ಯರ್ಥವು. ಇದನ್ನು ಕೇಳಿ ಆ ಗಾಯಕರೆಲ್ಲರೂ ಆಶ್ಚರ್ಯಚಕಿತರಾಗಿ ಸಿದ್ಧರನ್ನು ನಮಿಸಿದರು. ಅನಂತರ ಸಿದ್ಧರು ಅಲ್ಲಿಂದ ಹೊರಟು ಗಯಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಷ್ಣು ಪಾದಗಳನ್ನು ಕಂಡು ಆಮೇಲೆ ವೈಜನಾಥ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಪೂಜಕರು ಈಶ್ವರನ ಅಭಿಷೇಕ ಮಾಡುತ್ತಿರುವುದನ್ನು ಕಂಡು ಸಿದ್ಧರು ಅಂದುಕೊಳ್ಳುತ್ತಾರೆ, ಸೂರ್ಯನು ನಮನ ಪ್ರಿಯನು, ವಾಯುವು ಗಂಧ ಪ್ರಿಯನು, ಗಣನಾಥನು ದುರ್ವಾಯು ಪ್ರಿಯನು, ಹಾಗೆಯೇ ಈಶ್ವರನು ಅಭಿಷೇಕ ಪ್ರಿಯನು. ಸ್ಥೂಲ ಜಲದಿಂದ ಸ್ಥೂಲ ಲಿಂಗವನ್ನು ಅಭಿಷೇಕ ಮಾಡುವುದು ಪ್ರಾಕೃತ ಜನರ ಸಲುವಾಗಿ ಹೇಳಿರುತ್ತದೆ. ಯಾಕೆಂದರೆ ಲಿಂಗದೊಳಗಿನ ಶಿಲಾಬುದ್ಧಿಯು ಹೋದಾಗ ಹೇಗೆ ದೇವಬುದ್ಧಿ ಉಳಿಯುವುದೋ ಹಾಗೆ ಜೀವನ ದೇಹ ಬುದ್ಧಿಯೂ ಕೇಳಿದಾಗ ಆತ್ಮ ಬುದ್ಧಿಯೂ ಉಳಿಯುತ್ತದೆ. ಈ ದಿಶೆಯಿಂದಲೇ ಶಾಸ್ತ್ರಕಾರರು ಹೀಗೆ ಉಪದೇಶ ಮಾಡಿರುತ್ತಾರೆ ಎಂದು ತಿಳಿದು ಸಿದ್ಧರಾಜರು ಅಲ್ಲಿಂದ ಹೊರಟು ಅರುಣಾಚಲ ಕ್ಷೇತ್ರಕ್ಕೆ ಬಂದರು. ಅರುಣಾಚಲ ದೇಶವನ್ನು ಜ್ಞಾನಪ್ರಿಯನು. ಈತನು ತನ್ನ ಚಿತ್ಪ್ರಕಾಶನತ ಆತ್ಮನು. ಈ ಪ್ರಕಾರ ಧ್ಯಾನವನ್ನು ಹಿಡಿದ ಸಿದ್ಧರು ಆ ಚರುಣ ದೇಶವನ್ನು ವಿಶೇಷವಾಗಿ ಪೂಜಿಸಿದರು. ಪರಮಾತ್ಮನ ಸ್ಮರಣ ಮಾಡಿದ ಮಾತ್ರದಿಂದಲೇ ಮೋಕ್ಷವನ್ನು ಕೊಡುವನು ಎಂಬ ಶಾಸ್ತ್ರಾನುಸಾರವಾಗಿ ಸಿದ್ಧರು ತನ್ನ ನಿಜ ಧ್ಯೇಯದಲ್ಲಿ ತತ್ಪರರಾಗಿ ಸ್ವಹಸ್ತ ಕೂತುಬಿಟ್ಟರು. ಆಮೇಲೆ ಪರ್ವತದಿಂದಿಳಿದು ಯಾವ ಸ್ಥಾನದಲ್ಲಿ ಗಂಗಾ ನದಿಯು ಶತಮುಖವಾಗಿ ಸಮುದ್ರದ ಕಡೆಗೆ ಹೋಗುತ್ತದೋ ಆ ಸ್ಥಾನವನ್ನು ಸೇವಿಸಿದರು.
ಗಂಗೆಯು ಮೊದಲು ಮಹಾದೇವನ ಜಟಾಜೂಟದೊಳಗೆ ಇರುತ್ತಿದ್ದು, ಅಲ್ಲಿಂದ ಭಕ್ತಿ ರಸಮವಾದ ಈ ಸರಿತೆಯು ಭಗೀರಥನ ಅದ್ಭುತ ತಪದ್ದೇಯಿಂದ ತ್ರಿಜಗವನ್ನು ತಾರಣ ಮಾಡುವುದಕ್ಕಾಗಿ ಬಂದಳು. ಹೀಗೆ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಅವಧೂತರು ಕಲಕತ್ತೆಗೆ ಬಂದು ಮಹಾಕಾಳಿಯ ದರ್ಶನ ತಕ್ಕೊಂಡು ಅಲ್ಲಿಂದ ಜಗನ್ನಾಥಪುರಿಗೆ ಬಂದರು. ಅಲ್ಲಿ ನೀಲಚಕ್ರವನ್ನು ನೋಡಿ ದೇವರ ದರ್ಶನವನ್ನು ತಕ್ಕೊಂಡು 7 ದಂಡೆಗಳನ್ನು ಒಂದರ ಮೇಲೊಂದು ಇಟ್ಟು ಅನ್ನ ಬೇಯಿಸುತ್ತಿರುವುದನ್ನು ಕಂಡರು. ಅನಂತರ ದೇವರಿಗೆ ನೈವೇದ್ಯ ತೋರಿಸಿ ಅದನ್ನು ಅಲ್ಲೇ ನಿಂತಿದ್ದ ಸಿದ್ಧಾರೂಢರಿಗೆ ಪ್ರಸಾದವಾಗಿ ಕೊಟ್ಟರು. ಈ ಸ್ಥಾನದಲ್ಲಿ ಅನ್ನ ಬ್ರಹ್ಮವು ಎಂದು ಸಿದ್ಧರು ಚಿಂತಿಸುತ್ತಿರುವಾಗ ಕೆಲವು ಬ್ರಾಹ್ಮಣರ ಮಂದಿ ಬಂದು ಅವುಗಳ ಪೈಕಿ 2 ಹಂಡೆಗಳನ್ನು ಕ್ರಯಕ್ಕೆ ತಕ್ಕೊಂಡು ಊಟಕ್ಕೆ ಕೂತರು. ಸಿದ್ಧನಾಥರು ಕರೆದು ಅವರು ಯಥೇಚ್ಛ ಭೋಜನವನ್ನು ನೀಡಿದರು. ಅದನ್ನು ಸೇವಿಸಿ ಸಿದ್ಧರು ಮುಂದಕ್ಕೆ ಪ್ರಯಾಣ ಮಾಡಿದರು. ಆಮೇಲೆ ಸಮುದ್ರ ತೀರಕ್ಕೆ ಹೋಗಲು ಆ ಸ್ಥಾನದಲ್ಲಿ ಕಬೀರದಾಸರ ಮಂದಿರವನ್ನು ಕಂಡು ಅಲ್ಲಿರುವ ಸಂತ ಜನರಿಗೆ ಭೇಟಿಯಾದರು. ಅವರೆಲ್ಲರೂ ರಾಮನಾಮ ಜಪಿಸುವುದನ್ನು ನೋಡಿ ನಾಮ ಮಹಿಮೆಯನ್ನು ಅವರಿಗೆ ವಿಶದವಾಗಿ ನಿರೂಪಿಸಬೇಕೆಂದು ಸಿದ್ಧರ ಸದ್ಗುರುಗಳು ಅವರನ್ನು ಕುರಿತು ಅನ್ನುತ್ತಾರೆ, ಭಾವಿಕ ಜನರೇ ಕೇಳಿರಿ, ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದನು. ಈಶ್ವರನು ಅದರ 3 ಭಾಗ ಮಾಡಿ 3 ಲೋಕಗಳಿಗೆ ಹಂಚಿಕೊಟ್ಟು ರಾಮ ಎಂಬ 2 ಅಕ್ಷರಗಳನ್ನು ಮಾತ್ರ ತಾನು ಇಟ್ಟುಕೊಂಡನು. ಅಂತ ಮಹತ್ವವುಳ್ಳ ರಾಮ ನಾಮವನ್ನು ಒಮ್ಮೆ ಉಚ್ಚರಿಸಿದ ಮಾತ್ರದಿಂದ ಭಕ್ತಿ ಮುಕ್ತಿ ಎಲ್ಲಾ ಪ್ರಾಪ್ತವು. ರಾಮನಾಮ ಎಂದು 2 ವೇಳೆ ಉಚ್ಚರಿಸಿದರೆ ನಾಮಶಕ್ತಿಗೆ ಲಾಗುವು ಬರುವುದು. ಆದ್ದರಿಂದ ಸಕ್ರದುಚ್ಚಾರವನ್ನು ಮಾಡಬೇಕು. ಕ್ಷಣ ಮಾತ್ರ ಚಲನವಾದಾಗ ವೃತ್ತಿಯನ್ನು ತದಾಕಾರ ಮಾಡಿದರೆ ತತ್ಕಾಲವೇ ಪರಮಾತ್ಮನು ಸಾಕ್ಷಾತ್ಕಾರವಾಗುವುದು. ಇನ್ನೊಮ್ಮೆ ನಾಮ ಉಚ್ಚರಿಸಬೇಕಾದರೆ ಪುನಃ ದೇಹಭಾವಕ್ಕೆ ಬರಬೇಕಾಗುವುದು. ಈ ಪ್ರಕಾರ ಸದ್ಗುರುಗಳ ಭಾಷಣವನ್ನು ಕೇಳಿ ಸಂತರು ಸಂತೋಷಪಟ್ಟು ಸಿದ್ಧರನ್ನು ಪೂಜಿಸಿದರು. ಸಿದ್ಧರಾಜರು ಅಲ್ಲಿಂದ ಹೊರಟು ಬರುವಾಗೆ ದಾರಿಯಲ್ಲಿ ನದಿ ಪ್ರವಾಹವನ್ನು ಕಂಡು ಅಂಬಿಗನಿಗೆ ಹೇಳಿದ್ದೇನೆಂದರೆ, ನನ್ನನ್ನು ಈ ನದಿ ಮೇಲಿನಿಂದ ತಾರಿಸು. ಇದನ್ನು ಕೇಳಿ ಅಂಬಿಗನು, ಮಹಾತ್ಮನೇ, ನೀನು ಮೂಢ ಜನರನ್ನು ಭವ ನದಿಯ ಮೇಲಿಂದ ತಾರಿಸಬೇಕಾದರೆ ಅವರ ಕಡೆಯ ಭಕ್ತಿ ನಾಣ್ಯವನ್ನು ಮೊದಲು ತೆಗೆದುಕೊಳ್ಳುವಿ, ಅಲ್ಲದಿದ್ದರೆ ತಾರಿಸಲಾರಿ. ಹಾಗೆಯೇ ನಾನಾದರೂ ಈ ನದಿಯ ಮೇಲಿಂದ ತಾರಿಸಲಿಕ್ಕೆ ನಾಣ್ಯವನ್ನು ತಕ್ಕೊಳ್ಳುವೆನು. ನನಗೆ ನಾಣ್ಯವನ್ನು ಕೊಡು, ಇಲ್ಲವಾದರೆ ವ್ಯರ್ಥ ಹೇಳಿಕೊಳ್ಳುವಿ ಎಂದು ಅಂದನು. ಅದಕ್ಕೆ ಸಿದ್ಧರು, ಎಲೆ ಚತುರನೇ, ಕೇಳು, ಯಾರು ಸರ್ವ ಉಪಾಧಿಯ ಹೊರೆಯನ್ನು ಬಿಟ್ಟು ಬರುವರೋ ಅವರಿಂದ ಏನೇನೋ ತಕ್ಕೊಳ್ಳದ ಕೂಡಲೇ ಅವರನ್ನು ಭವದಿಂದ ತಾರಿಸುವೆನು. ನನ್ನ ಹತ್ತಿರ ಉಪಾಧಿ ಏನೂ ಇಲ್ಲ ನೋಡು ಎಂದು ಸಿದ್ಧರು ಸಿದ್ಧ ಕೌಪಿನ ಒಂದನ್ನು ಹರಿದು ಚೆಲ್ಲಿಬಿಟ್ಟರು. ಆಗ ಆ ಅಂಬಿಗನು ಲಜ್ಜಿತನಾಗಿ ಹಾಗಾದರೆ ನಿನ್ನ ಕಡೆಗೂ ನಾಣ್ಯವನ್ನು ನಾನು ಬೇಡುವುದಿಲ್ಲ ಎಂದು ಆನಂದದಿಂದ ಸಿದ್ಧರನ್ನು ಆಚೆ ದಂಡೆಗೆ ಒಯ್ದು ಬಿಟ್ಟನು. ನಿತ್ಯಕ್ಕಿಂತ ಆ ದಿನ 4 ಪಟ್ಟು ದ್ರವ್ಯ ಲಾಭದರಿಂದ ಇದೆಲ್ಲ ಸಿದ್ಧರ ಮಹಿಮೆಯಿಂದಲೇ ಎಂದು ಅಂಬಿಗನು ತಿಳಿದುಕೊಂಡು ಒಂದು ದೊಡ್ಡ ವಸ್ತ್ರವನ್ನು ಸಿದ್ಧರಿಗೆ ಅರ್ಪಿಸಿದನು. ಅವಧೂತರು ಅದರೊಳಗಿನಿಂದ ಒಂದು ಕೌಪೀನ ಮಾತ್ರ ಸ್ವೀಕರಿಸಿ ಕೊಂಡರು. ಮಹಾತ್ಮರ ವೈರಾಗ್ಯ ವಿಶೇಷವನ್ನು ಕಂಡು ಸರ್ವರಿಗೂ ಆಶ್ಚರ್ಯವಾಯಿತು. ಅಲ್ಲಿಂದ ಸಿದ್ಧರು ಹೊರಟು ಓಡ್ರ ದೇಶದಲ್ಲಿ ಸಂಚರಿಸುತ್ತಿರುವಾಗ ಆ ದೇಶದಲ್ಲಿ ಎಲ್ಲಿ ನೋಡಿದರೂ ದಾರಿದ್ರ್ಯ ವಿಶೇಷವನ್ನು ಕಂಡು, ದಾರಿದ್ರ್ಯ ವ್ಯವಸ್ಥೆಯ ಚಿತ್ತವು ಬಹಳ ಚಂಚಲವಾಗುತ್ತದೆ, ಆದ್ದರಿಂದ ಬುದ್ಧಿಯು ಭ್ರಮಣವಾಗುವುದು. ಹೀಗಾಗಿ ಅವರ ಗೃಹದ ದ್ವಾರದ ಮುಂದೆ ಯಾರಾದರೂ ಭಿಕ್ಷಕರು ಬಂದರೆ ಕಳ್ಳರಂತೆ ಅವರನ್ನು ಓಡಿಸುವರು. ಹೀಗೆಂದು ಸಿದ್ಧರು ಗ್ರಾಮದೊಳಗೆ ಹೋಗದೆ ಅರಣ್ಯದ ದಾರಿಗಳಲ್ಲಿ ಸಂಚರಿಸುತ್ತಿದ್ದರು. ಅಕಸ್ಮಾತ್ತಾಗಿ ಯಾರಾದರೂ ಮಾರ್ಗಸ್ಥರು ಭೇಟಿಯಾದರೆ ಅವರು ಅನ್ನವನ್ನು ಸಿದ್ಧರಿಗೆ ಕೊಡುತ್ತಿದ್ದರು. ಇಲ್ಲದಿದ್ದರೆ ಕುಡಿಯಲಿಕ್ಕೆ ನೀರೂ ಸಹ ಸಿಕ್ಕದೆ ಎಷ್ಟೋ ದಿನಗಳನ್ನು ಕಳೆದು ರಾತ್ರಿಯೊಳಗೆ ಶೀತದಿಂದ ಶರೀರಕ್ಕೆ ವ್ಯಥೆಯಾಗುತ್ತಿದ್ದಾಗ ಸಹಿಷ್ಣುತೆಯನ್ನು ಆಚ್ಛಾದನ ಮಾಡಿಕೊಳ್ಳುತ್ತಿದ್ದರು. ದಾರಿಯಿಂದ ಹೋಗುತ್ತಿರುವಾಗ ಒಬ್ಬ ಬೈರಾಗಿಯು ಸಿದ್ಧರನ್ನು ಕುರಿತು, ಮುಂದೆ ಛತ್ತೀಸ್ಗಢ ಹೋಗುವಾಗ ಮಂಗಗಳ ಉಪದ್ರವ ಬಹಳವಾಗುತ್ತದೆ ಎಂದು ಹೇಳಿದನು. ಅದಕ್ಕೆ ಸಿದ್ಧರು, ನಷ್ಟವಾಗುವಂತಹ ಈ ಶರೀರದ ಚಿಂತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಏನು ಉಪಯೋಗ? ಎಷ್ಟು ದಿನ ತನಕ ಇದನ್ನು ರಕ್ಷಿಸಬೇಕು? ಈ ನಷ್ಟಪ್ರದವಾದ ಶರೀರದಲ್ಲಿ ನಿತ್ಯ ರೂಪನಾದ ಆತ್ಮನು ನಿಶ್ಚಯವಾಗಿ ಇರುವನು. ಆತನನ್ನು ತಿಳಿಯುವುದರಿಂದ ಪಂಚಪಕ್ವಾನಗಳನ್ನು ಸಿದ್ಧಪಡಿಸಿ ಊಟಕ್ಕೆ ಅವರು ಕೂಡಿರುವಾಗ ಸಿದ್ಧ ಅವಧೂತರನ್ನು ಕಂಡು ಇವರನ್ನು ಊಟಕ್ಕೆ ಕರೆದರು. ಸದ್ಗುರುಗಳು ಹೋಗಿ ಊಟಕ್ಕೆ ಕೂತಿರುವಾಗ ಬೈರಾಗಿಗಳನ್ನು ಕುರಿತು, ಪ್ರಾಣ ಮಾರ್ಗದಿಂದ ಹೊಟ್ಟೆಯೊಳಗೆ ಹೋದ ಅನ್ನದ್ದು ಏನು ಪರಿಣಾಮವಾಗುತ್ತದೆ ಎಂದು ಸಿದ್ಧರು ಕೇಳಲು ಆ ವೈರಾಗಿಗಳು, ಅನ್ನದಿಂದ ಧಾತುಗಳಾಗುತ್ತದೆ, ಅನಂತರ ಏನಾಗುತ್ತದೆಂದು ತಿಳಿಯಲಾರೆವು ಅಂದರು. ಆಗ ಸಿದ್ಧಮುನಿಗಳು, ಶ್ರುತಿಗಳು ಹೀಗನ್ನುತ್ತವೆ, ಅನ್ನಮೈ ಹಿಂಸೋಮೆಮ್ಮನ. ಈ ದೃಷ್ಟ್ಯನುಸಾರ ಹೊಟ್ಟೆಯೊಳಗಿನ ಅನ್ನವು ಪುರುಷ್ಟ, ಸ್ಥವಿಷ್ಣ ಮತ್ತು ಅನುಷ್ಟ ಎಂಬ ಈ ಮೂರು ಭಾಗಗಳಾಗುವು. ಪ್ರಥಮ ಭಾಗವು ಅಧೋ ಮಾರ್ಗದಿಂದ ಹೋಗುವುದು, ದ್ವಿತೀಯ ಭಾಗವು ಧಾತುಗಳ ಸ್ಥಿತಿಯನ್ನು ಮಾಡುವುದು, ಮೂರನೆಯ ಮನೋರೂಪ ಶಾಂತಿಯನ್ನು ಉಂಟು ಮಾಡುವುದು. ಇದೇ ಸಾಧಕರಿಗೆ ಅನುಕೂಲವಾಗಿರುವುದು. ಈ ಶಾಂತಿಯು ಆತ್ಮಾಭಿಮುಖವಾಗಿ ಕೂಡಲೇ ಸಾಧಕನು ತಾನೇ ಆನಂದಮಯ ಬ್ರಹ್ಮನಾಗುವನು.
ಸಾಧಕನು ಈ ಪ್ರಕಾರ ಮಾಡಿದರೆ ಅನ್ನದಾತನ ಉದ್ಧಾರಣವಾಗುವುದು. ಹೀಗೆ ತಿಳಿಯದೆ ಅನ್ನ ಸೇವಿಸುವವರು ತಾವು ಭ್ರಷ್ಟರಾಗುವರು, ಅನ್ನದಾತನಿಗೂ ಅಧೋಗತಿಗೆ ಕಳಿಸುವರು ಎಂದು ನುಡಿದದ್ದನ್ನು ಕೇಳಿ ಆ ವೈರಾಗಿಗಳು ಚಕಿತರಾದರು ಮತ್ತು ಆ ಹೊತ್ತಿನಿಂದ ನಾಮ ಉಚ್ಚಾರ ಮಾಡುತ್ತಾ ಉಣ್ಣಲಿಕ್ಕೆ ಆರಂಭಿಸಿದರು. ಭೋಜನದ ತರುವಾಯ ಸರ್ವರು ಒತ್ತಟ್ಟಿಗೆ ಕೂತುಕೊಂಡು ಆತ್ಮಚರ್ಚೆ ಮಾಡುತ್ತಾ ಕಾಲ. ಬಳಿಕ ಅವಧೂತರು ಅಲ್ಲಿಂದ ಹೊರಟು ಚಂದ್ರಾಚಲ ಪರ್ವತಕ್ಕೆ ಹೋಗಿ ರಾಮದಾಸರು ಜೀರ್ಣೋದ್ಧಾರ ಮಾಡಿದ ದೇವಾಲಯಗಳನ್ನು ನೋಡಿದರು. ಅವನ್ನು ನೋಡಿ ಸಿದ್ಧರು, ಪರಮಾತ್ಮನ ಸಹಾಯದಿಂದ ಸತ್ಪುರುಷರು ಮಹಿಮೆಗಳನ್ನು ತೋರಿಸುತ್ತಾರೆ ಹೀಗೆಂದುಕೊಂಡು ಗೋದಾವರಿ ನದಿಯ ತೀರಕ್ಕೆ ಬಂದರು. ರಾಮದಾಸರ ಕಟ್ಟೆಯ ಮೇಲೆ ಸಿದ್ಧನಾಥರು ಕೂತಿರುವಾಗ 5 ಮಂದಿ ಬ್ರಾಹ್ಮಣರು ಬಂದು ಸಿದ್ಧರನ್ನು ಕುರಿತು, ಸ್ವಾಮಿಗಳೇ, ನಿಮ್ಮ ದೇಶ ಯಾವುದು, ನಿಮ್ಮ ಸ್ಥಿತಿಗತಿಗಳನ್ನು ತಿಳಿಸಿರಿ ಎಂದು ಕೇಳಲು ಅವಧೂತರು, ಅಪರಿಚ್ಛಿನ್ನವೇ ನಮ್ಮ ದೇಹವು, ಸರ್ವಾಧಿಷ್ಠಾನತ್ವವೇ ನಮ್ಮ ಸ್ಥಿತಿಯು ಮತ್ತು ನಿರ್ಗತಿಯೇ ನಮ್ಮ ಗತಿಯಾಗಿರುತ್ತದೆ ಎಂದು ಉತ್ತರ ಕೊಡಲು ಬ್ರಾಹ್ಮಣರು ಅದು ಹೇಗೆ ಎಂದು ಕೇಳಿದರು. ಮಹಾತ್ಮರು, ದೇಶಕಾಲ ವಸ್ತುಗಳಿಂದ ಅಪರಿಚ್ಛಿನ್ನವಾದ ಆತ್ಮನಿಗೆ ದೇಶವು ಯಾವುದು? ಸರ್ವ ಜಗತ್ತಿನ ಅನುಷ್ಠಾನವಾಗಿರುವುದೇ ಆತ್ಮನ ಸ್ಥಿತಿಯು ಮತ್ತು ಸರ್ವ ಗಮನಾಗಮನಗಳು ಯಾವಾತನ ಅವಕಾಶದಿಂದ ಆಗುತ್ತವೆಯೋ ಅಂತ ಆತ್ಮನಿಗೆ ಗತಿಯು ಯಾರು ಹೇಳಬೇಕು ಎಂದು ಉತ್ತರ ಕೊಡಲು ಆ ಬ್ರಾಹ್ಮಣನು ಶುದ್ಧ ಭಾವಯುಕ್ತರಾದ್ದರಿಂದ ಇದನ್ನು ಕೇಳಿ ತತ್ಕಾಲ ಹೃದಯದಲ್ಲಿ ಶಾಂತರಾದರು. ಇದನ್ನು ತಿಳಿದು ಮಹಾತ್ಮರು, ನಿಮ್ಮ ಚಿತ್ತವು ನಿರ್ಮಲವದೆ ಎಂದು ಸಿದ್ಧಾಂತವು ಕೂಡಲೇ ಗ್ರಾಹ್ಯವಾಯಿತು ಎಂದು ನುಡಿದರು. ಅಲ್ಲಿಂದ ಸಿದ್ಧಾರೂಢರು ಕರ್ನಾಟಕ ದೇಶಕ್ಕೆ ಹೋಗಿ ಬೇಜವಾಡದ ಸಮೀಪ ಮುಟ್ಟಿದರು. ಕೃಷ್ಣಾ ನದಿಯ ತೀರದಲ್ಲಿ ಕುಳಿತಿರುವಾಗ ಒಬ್ಬಳು ಸ್ತ್ರೀಯಳು ಬಂದು ಭಕ್ತಿಯಿಂದ ಅವಧೂತರಿಗೆ ನಮಸ್ಕರಿಸಿ ಕೈಜೋಡಿಸಿ ನಿಂತು ಬಹು ನಮ್ರ ಭಾವದಿಂದ, ಮಹಾತ್ಮರೇ, ನಿಮ್ಮನ್ನು ನೋಡಿದಾಕ್ಷಣ ನಿಮ್ಮಲ್ಲಿ ಬ್ರಹ್ಮನಿಷ್ಠರ ಲಕ್ಷಣಗಳು ಕಾಣಿಸುತ್ತವೆ. ಮುಖದ ಮೇಲಿನ ಶಾಂತಿ ಮುದ್ರತೆಯಿಂದ ನೀವು ಮಹಾತ್ಮರಿದ್ದೀರೆಂದು ನನಗೆ ತಿಳಿಯಿತು. ಆದ್ದರಿಂದ ನನ್ನ ದೀನವಾಹಿನಿಯನ್ನು ಶ್ರವಣ ಮಾಡಿ ನನ್ನನ್ನು ಉದ್ಧರಿಸಬೇಕು ಅಂದಳು. ಅದಕ್ಕೆ ಸದ್ಗುರುಗಳು, ನೀನು ಸ್ತ್ರೀಯಳು ಅಶುದ್ಧ ಚಿತ್ತಯುಕ್ತಳಾಗಿರುವಿ, ಬ್ರಹ್ಮರುಪದೇಶಕ್ಕೆ ಪಾತ್ರಳಲ್ಲವಾದ್ದರಿಂದ ನೀನು ನಾಮವನ್ನು ಜಪಿಸಲಿಕ್ಕೆ ಅಧಿಕಾರಿಯಾಗಿರುವಿ. ಈಶ್ವರ ನಾಮವನ್ನು ಮುಖದಿಂದ ಉಚ್ಚರಿಸಿ ಹೃದಯದೊಳಗೆ ಮೂರ್ತಿ ಧ್ಯಾನವನ್ನು ಮಾಡಿದ್ದಾದರೆ ಚಿತ್ತದ ಸರ್ವ ಮಲವು ನಾಶವಾಗಿ ಸ್ವರೂಪ ಜ್ಞಾನವು ಪ್ರಾಪ್ತವಾಗುವುದು.
ಇದನ್ನು ಬಿಟ್ಟು ಬೇರೆ ಉಪಾಯಗಳಿಂದ ಹೇ ತಾಯಿ ಧನ್ಯತೆಯು ಪ್ರಾಪ್ತವಾಗಲಾರದು ಎಂದು ಅಂದದ್ದನ್ನು ಕೇಳಿ ಆ ಮಾತೆಯು ದೀನವಾಹಿನಿಯಿಂದ, ಮಹಾಸ್ವಾಮಿ, ನಿಮ್ಮ ಕೃಪೆಯಿಂದ ನಾನು ಧನ್ಯನಾದೆನು, ನಿಮ್ಮ ಉಪದೇಶವನ್ನು ನಾನು ಅನುಸರಿಸುವೆನು ಎಂದು ನುಡಿದು ಮಹಾತ್ಮನ ಚರಣಕ್ಕೆರಗಿ ಆಜ್ಞೆ ಪಡೆದುಕೊಂಡು ಹೊರಟು ಹೋದಳು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.